ಅಮೆರಿಕದ ವ್ಯಾಪಾರ ಒಪ್ಪಂದದ ಅನಿಶ್ಚಿತತೆ ಮತ್ತು ಡಾಲರ್ ಏರಿಳಿತದಿಂದ ಚಿನ್ನದ ಬೆಲೆ ಏರ್ತಿದೆ. ಇವತ್ತು ಚಿನ್ನದ ಬೆಲೆಯಲ್ಲಿ ದಿಢೀರ್ ಏರಿಕೆ ಕಂಡು ಬಂದಿದೆ. 24 ಕ್ಯಾರೆಟ್ ಚಿನ್ನದ ಬೆಲೆ 10,129 ರೂಪಾಯಿ ಆಗಿದೆ. 10 ಗ್ರಾಂ ಚಿನ್ನದ ಬೆಲೆ 1,01,290 ರೂಪಾಯಿ ಆಗಿದೆ. ಬೆಳ್ಳಿ ಬೆಲೆ ಕೂಡ ಏರಿಕೆಯಾಗಿದೆ. ಕೆಜಿಗೆ 1,18,000 ರೂಪಾಯಿ ಆಗಿದೆ. ಜಾಗತಿಕ ಆರ್ಥಿಕ ಪರಿಸ್ಥಿತಿಗಳು ಚಿನ್ನದ ಬೆಲೆಯ ಮೇಲೆ ಪರಿಣಾಮವನ್ನು ಬೀರಬಹುದು ಅಂತ ಕೂಡ ಆರ್ಥಿಕ ತಜ್ಞರು ಅಥವಾ ತಜ್ಞರು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ, ಅಂದ್ರೆ ಅಭಿಪ್ರಾಯನ ಪಡ್ತಾ ಇದ್ದಾರೆ. ಈಗ ನೋಡಿ, ಅಮೆರಿಕ ವ್ಯಾಪಾರ ಒಪ್ಪಂದ ಅನಿಶ್ಚಿತತೆ ಹಾಗೆ ಡಾಲರ್ ಮೌಲ್ಯ ಏರಿಳಿತದಿಂದ ಚಿನ್ನದ ಬೆಲೆ ನಿರಂತರವಾಗಿ ಹೆಚ್ಚಳ ಆಗ್ತಾನೇ ಇದೆ. ಪ್ರತಿ ಬಾರಿಯೂ ನಾವು ನೋಡ್ತಾ ಇದ್ವಿ, ಕಮ್ಮಿ ಆಗಿದ್ದಂತೂ ಇಲ್ಲ, ಜಾಸ್ತಿ ಆಗ್ತಾನೆ ಇದೆ. ಇವತ್ತು ಕೂಡ ಅದೇ ರೀತಿ ದಿಢೀರಂತ ಸಡನ್ ಆಗಿ 1,140 ರೂಪಾಯಿ ಏರಿಕೆಯನ್ನು ಕಂಡಿದೆ. ಇವತ್ತಿನ ಬೆಲೆ ನೋಡೋದಾದರೆ ನಿಮಗೆ ದೇಶೀಯ ಮಾರುಕಟ್ಟೆಯಲ್ಲಿ 24 ಕ್ಯಾರೆಟ್ನ 1 ಗ್ರಾಂ ಚಿನ್ನದ ಬೆಲೆ 10,129 ರೂಪಾಯಿ ಆಗಿದೆ. ಇವತ್ತು 114 ರೂಪಾಯಿ ಹೆಚ್ಚಳ ಆಗಿದೆ. 22 ಕ್ಯಾರೆಟ್ ಬೆಲೆಯಲ್ಲಿ ಕೂಡ 105 ರೂಪಾಯಿ ಏರಿಕೆಯಾಗಿದೆ. ಇವತ್ತಿನ ಬೆಲೆ 22 ಕ್ಯಾರೆಟ್ಗೆ 9,285 ರೂಪಾಯಿ ಏರಿಕೆ ಒಟ್ಟು ಆಗಿರುವಂಥದ್ದು. ನೋಡಿ, 24 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆ ಇವತ್ತಿನ ಬೆಲೆಯಲ್ಲಿ 1,140 ರೂಪಾಯಿ ಹೆಚ್ಚಳ ಆಗಿದೆ. ಮತ್ತು ಇವತ್ತಿನ ಬೆಲೆ 1,01,290 ರೂಪಾಯಿ ಆಗಿದೆ. 22 ಕ್ಯಾರೆಟ್ 10 ಗ್ರಾಂ ಚಿನ್ನದ ಬೆಲೆ 1,050 ರೂಪಾಯಿ ಏರಿಕೆಯಾಗಿ ಇವತ್ತಿನ ಬೆಲೆ 92,850 ರೂಪಾಯಿ ಆಗಿದೆ. ಬೆಂಗಳೂರಿನಲ್ಲಿ ಚಿನ್ನದ ಬೆಲೆ ಹೇಗಿದೆ ನೋಡೋದಾದರೆ, ಬೆಂಗಳೂರಲ್ಲಿ 1 ಗ್ರಾಮ್ 24 ಕ್ಯಾರೆಟ್ನ ಚಿನ್ನದ ಬೆಲೆ 10,129 ರೂಪಾಯಿ ಇದೆ. ಬೆಳ್ಳಿ ಬೆಲೆ 2 ರೂಪಾಯಿ ಹೆಚ್ಚಳಾಗಿ 118 ರೂಪಾಯಿಗೆ ಏರಿಕೆಯಾಗಿದೆ. ಕೆಜಿ ಬೆಲೆಗೆ 1,18,000 ರೂಪಾಯಿ ಆಗಿದೆ ಬೆಳ್ಳಿಗೆ. ಓಕೆ, ಈಗ ನೋಡೋದಾದರೆ ಚಿನ್ನ ಮತ್ತು ಬೆಳ್ಳಿ ಬೆಲೆಗಳು ಏರಿಳಿತ ಆಗುವ ಸಾಧ್ಯತೆ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಸ್ವಲ್ಪ ಏರಿಳಿತ ಆಗುತ್ತೆ. ಈ ಸಮಯದಲ್ಲಿ ಬೆಳ್ಳಿಯನ್ನು ಖರೀದಿಸೋದಕ್ಕೆ ಕೆಲವರು ಸಲಹೆಯನ್ನು ಕೊಡ್ತಾರೆ, ಈ ಟೈಮಲ್ಲಿ ಬೆಳ್ಳಿ ತಗೊಂಡ್ರು ಒಳ್ಳೆಯದು ಅಂತ. ಈ ಟೈಮಲ್ಲಿ ಜಾಗತಿಕ ಹಣಕಾಸು ಮಾರುಕಟ್ಟೆಯಲ್ಲಿನ ಏರಿಳಿತ, ಫೆಡ್ ಅಧ್ಯಕ್ಷರ ಭಾಷಣ ಮತ್ತು ECB ಹಣಕಾಸು ನೀತಿ ಸಭೆಗಳ ಮುನ್ನ ನಾವು ಚಿನ್ನ ಮತ್ತು ಬೆಳ್ಳಿ ಬೆಲೆಗಳು ಈ ವಾರ ಏರಿಳಿತ ಆಗುವಂತಹ ನಿರೀಕ್ಷೆಯನ್ನು ಮಾಡಬಹುದಾಗಿದೆ. ಹಾಗೆ ರಿಲಯನ್ಸ್ ಸೆಕ್ಯುರಿಟೀಸ್ನ ಹಿರಿಯ ಸಂಶೋಧನಾ ವಿಶ್ಲೇಷಕ ಜಿಗರ್ ತ್ರಿವೇದಿ ಅವರು ಚಿನ್ನದ ಬೆಲೆಗಳು ನಡೀತಾ ಇರುವ ಭೌಗೋಳಿಕ, ರಾಜಕೀಯ ಮತ್ತು ಆರ್ಥಿಕ ಅನಿಶ್ಚಿತತೆಯಿಂದ ಬೆಂಬಲವಾಗಿದೆ, ಅಂದರೆ ಅದಕ್ಕೆ ಸಂಬಂಧಪಟ್ಟ ಹಂಗಿರ್ತವೆ. ಹಾಗಾಗಿ ಅಮೆರಿಕ ಮತ್ತು ಯುರೋಪ್ ಒಕ್ಕೂಟಗಳ ವ್ಯಾಪಾರ ಮಾತುಕತೆಗಳು ಮತ್ತು ಕೇಂದ್ರ ಬ್ಯಾಂಕ್ ನೀತಿ ನಿರ್ಧಾರಗಳ ಪರಿಣಾಮಗಳನ್ನು ಹೂಡಿಕೆದಾರರು, ಅಂದರೆ ಯಾರು ಚಿನ್ನ ಬೆಳ್ಳಿ ಮೇಲೆ ಹೂಡಿಕೆ ಮಾಡ್ತಾರೋ ಅವರು ಪರಿಗಣಿಸ್ತಿದ್ದಾರೆ.
ವ್ಯಾಪಾರಕ್ಕೆ ಸಂಬಂಧಿಸಿದಂತಹ ಅನಿಶ್ಚಿತತೆಗಳು ಚಿನ್ನದ ಬೆಲೆಗೆ ಬೆಂಬಲ ನೀಡ್ತಾ ಇವೆ. ಜಾಗತಿಕ ಆರ್ಥಿಕ ಅನಿಶ್ಚಿತತೆ, ವ್ಯಾಪಾರ ಮಾತುಕತೆಗಳು ಮತ್ತು ಕೇಂದ್ರ ಬ್ಯಾಂಕ್ ನಿರ್ಧಾರಗಳು ಚಿನ್ನದ ಬೆಲೆ ಮೇಲೆ ಪರಿಣಾಮವನ್ನು ಬೀರ್ತಾ ಇವೆ. ಈಗ ಆಷಾಢ ಮುಗಿದು ಶ್ರಾವಣ ಶುರುವಾಗ್ತಾ ಇದೆ. ಶ್ರಾವಣದಲ್ಲಿ ಹಬ್ಬ ಹರಿದಿನಗಳು ಮತ್ತು ಶುಭ ಕಾರ್ಯಗಳೆಲ್ಲ ನಡೀತಾ ಇರೋದ್ರಿಂದ ಅಥವಾ ನಡೆಯೋದಕ್ಕಿರೋದ್ರಿಂದ ಈಗ ಆಟೋಮೆಟಿಕ್ ಆಗಿ ಇನ್ನಷ್ಟು ಚಿನ್ನದ ಬೆಲೆ ಏರಿಕೆ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ನನ್ನು ಕ್ಲಿಕ್ ಮಾಡಿ. Thank you.